Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. LAZINESS ಅನ್ನೋದು ಎಷ್ಟು ಕಾಮನ್ ಆಗಿ ಹೋಗಿದೆ ಅಂದರೆ ಬೆಟ್ಟದಷ್ಟು ಕೆಲಸಗಳಿರುತ್ತೆ, ಬಟ್ ಆದರೂ ಕೂಡ ಏನೋ ಕೆಲಸ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಯಾಕೆ ಈ ಟಾಪಿಕ್ ತಂದೆ ಅಂದರೆ ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಇರೋದಿದ್ದೇನೆ. ಯಾಕೆ ಹಾಕ್ತಿದ್ದಾರೆ ಅಂದರೆ ಈಗ ಚಳಿ, ಎಷ್ಟು ಚಳಿ ಅಂದರೆ ಬೆಳಗ್ಗೆ ಹೊತ್ತು ಎದ್ದೇಳೋಕ್ಕಾಗಲ್ಲ, ಏನು ಬೇಸಿಕ್ ಇರುತ್ತೋ ಅದು ಮಾಡೋಕ್ಕಾಗಲ್ಲ. ಮೇನಾಗಿ ನೀರು ರಿಲೇಟೆಡು ಪಾತ್ರೆ ತೊಳೆಯೋದು, ಬಟ್ಟೆ ವಾಶ್ ಮಾಡೋದು, ಇದನ್ನೆಲ್ಲ ಅಡುಗೆ ಮಾಡೋದು, ನೀರು ಮುಟ್ಟಬೇಕು ಅಂದ್ರೇ ಬೇಜಾರಾಗ್ತಾ ಇರುತ್ತೆ ಬೆಳಗ್ಗೆ ಹೊತ್ತು ಅಷ್ಟು ಚಳಿ. ಯಾಕೆ ಅಂದರೆ ಸೆಲ್ಫ್ ಅನುಭವ, ಒಂದು ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದೇಳ್ತೀನಿ ಅಂದರೆ ನನಗೆ ಸ್ವಲ್ಪ ಸೇವ್ ಮಾಡ್ತಿರೋದಂದರೆ ಸ್ವಲ್ಪ ನಲ್ಲಿಯಲ್ಲಿ ಬೆಚ್ಚಗಿರೋ ನೀರು ಬರುತ್ತೆ ಆಯಿತಾ, ಅದರಿಂದ ಸ್ವಲ್ಪ ಸೇವ್ ಆಗ್ತಾಯಿದ್ದೀನಿ. ಬಟ್ ಎಷ್ಟೋ ಜನಕ್ಕೆ ತಣ್ಣೀರು ಮುಟ್ಕೋಬೇಕಾಗತ್ತೆ, ಅದು ಎಷ್ಟು ಕೋಲ್ಡ್, ಐಸ್ ಕೋಲ್ಡ್ ವಾಟರ್ ಇರುತ್ತೆ, ಅದನ್ನು ಮುಟ್ಕೊಂಡು ಕೆಲಸ ಮಾಡಬೇಕು ಅಂದರೆ ತುಂಬ LAZINESS ಅನಿಸ್ತಾ ಇರುತ್ತೆ. ಇದು ಒಂದು ಪಕ್ಕಕ್ಕಿಟ್ಟರೆ ಅಂದರೆ ತುಂಬ ನೀರು ರಿಲೇಟೆಡ್ ಕೆಲಸ ಮಾಡಬೇಕು ಅಂದರೆ ಒಂಥರ ಬೇಜಾರಾದಂಗೆ ಆಗುತ್ತೆ, LAZINESS ಆಗುತ್ತೆ. ಇನ್ನೊಂದು ಮಧ್ಯಾಹ್ನದ ಹೊತ್ತು ಆದರೂ ಕೂಡ ಬಿಸಿಲು ಬಂದರೂ ಕೂಡ ನಿದ್ದೆ ಅಂತ ಅನಿಸ್ತಾ ಇರುತ್ತೆ, ಕುತ್ಕೊಂಡು ಫೋನ್ ನೋಡೋಣ ಅಂತ ಅನಿಸುತ್ತೆ, ಮತ್ತು ಸೋಫಾ ಮೇಲೆ ಕುತ್ಕೊಂಡು ಸುಮ್ಮನೆ ಕೆಲಸ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಆ ರೀತಿ ಇದ್ದಾಗ LAZINESSನ ಯಾವ ರೀತಿ ಹೋಗಲಾಡ್ಸೋದು ಅಂದರೆ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇದೇ ಕಾರಣಗಳಿಂದನೇ ನಮಗೆ LAZINESS ಫೀಲ್ ಆಗೋದು. ಯಾವ್ದು ಯಾವುದು ಆ ಕಾರಣಗಳು ಅಂತ ಹೇಳ್ತಾ ಹೋಗ್ತೀನಿ. ಚಾನಲ್ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ತುಂಬ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸೊ that ಅವ್ರದ್ದು ಕೂಡ LAZINESS ಅನ್ನೋದು ಹೋಗಲಿ. ಫಸ್ಟ್ ನಾನು ಬಿಫೋರ್ ಯಾವಾಗಲೂ ಹೇಳಂಗೆ ಒಂದು ನಾಲ್ಕೈದು ವರ್ಷದಿಂದ ತುಂಬ ಹಿಂದೆ ತುಂಬ ಲೇಸಿಯಾಗಿದ್ದೆ. ಗಂಟೆಗಟ್ಟಲೆ ಫೋನ್ ನೋಡೋದು, ಸುಮ್ಮನೆ ತಿನ್ನೋದು, ಬೇಸಿಕ್ ಏನೇನಿದು ಅದು ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಒಂದೇ ಸಮ ಸಂಜೆ ಒಂದು ನಾಲ್ಕರಿಂದ ಆರು ಗಂಟೆ ಆ ಟೈಮಲ್ಲಿ ತುಂಬ ಕೆಲಸ ಮಾಡಿಬಿಡೋದು, ಬೆಳಗಿಂದ ಲೇಸಿಯಾಗಿ ಕೂತ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಆಗ ತುಂಬ ಹೆಲ್ತ್ ಅಪ್ಸೆಟ್ ಆಗೋದು, ನನ್ನ ಮೆಂಟಲ್ ಹೆಲ್ತ್ ಇರ್ಬೋದು, ನನ್ನ ಫಿಸಿಕಲ್ ಹೆಲ್ತ್ ಎಲ್ಲನೂ ಡಿಸ್ಟರ್ಬ್ ಆಗ್ತಾ ಬಂತು. ಸೊ ಅದಕ್ಕೆ ನಾನು ಕಂಡುಕೊಂಡಿರೋ ಸೊಲ್ಯೂಷನ್ ಏನು ಅಂದರೆ, ಫಸ್ಟ್ ನಾವು LAZINESSನ ತೆಗ್ದು ಹಾಕಿ ಆ್ಯಕ್ಟಿವ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇವತ್ತಿನ ವ್ಲಾಗಲ್ಲಿ ಏನಕ್ಕೆ ನಾವು LAZINESS ಫೀಲ್ ಮಾಡ್ತೀವಿ ಅಂತ ಹೇಳ್ತಾ ಹೋಗ್ತೀನಿ. ಮುಂದಿನ ವ್ಲಾಗಲ್ಲಿ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ಸ್ ಏನು ಅಂತ ಹೇಳ್ತಾ ಹೋಗ್ತೀನಿ. First one, lack of motivation. ನಮಗೆ ಮೋಟಿವೇಶನ್ನೇ ಇರಲ್ಲ, ಕುತ್ಕೊಂಡಿರ್ತೀವಿ, ಸ್ವಲ್ಪ ನಾವು ಮೋಟಿವ್ ಆಗಿದ್ರು ಕೂಡ. ಫಾರ್ ಎಕ್ಸಾಂಪಲ್, ಮೋಟಿವೇಶನ್ ಹೆಂಗೆ ಬರುತ್ತೆ? ಯೂಶಲಿ ನಮ್ಮ ಹೌಸ್ ವೈಫ್ ಕೆಲಸ ಮಾಡ್ಕೋಬೇಕು, ಮನೆ ಕೆಲಸಗಳನ್ನ ಮಾಡ್ಕೋಬೇಕು ಅಂದರೆ ಯಾರಾದರೂ ಕೆಲಸ ಮಾಡ್ತಾ ಇರೋದನ್ನು ನೋಡಿದ್ರೆ ಆರಾಮಾಗಿ ಮೋಟಿವೇಶನ್ ಅನ್ನೋದು ಬರುತ್ತೆ. ಈಗ ಯೂಟ್ಯೂಬ್ ವ್ಲಾಗ್ಸ್ ಹಿಟ್ಟಾಗೋದು ಅದೇ ಕಾರಣಗಳಿಂದನೇ. ಈ ವ್ಲಾಗ್ಸ್ ನೋಡ್ತಾ ಇರ್ತೀವಿ, ಯಾರೋ ಬಟ್ಟೆ ತೊಳಿತಾ ಇರ್ತಾರೆ, ಪಾತ್ರೆ ತೊಳಿತಾ ಇರ್ತಾರೆ, ಅಡುಗೆ ಮಾಡ್ತಾ ಇರ್ತಾರೆ, ಶಾಪಿಂಗ್ ಮಾಡ್ತಿರ್ತಾರೆ, ಕಸ ಗುಡಿಸೋದು, ನೆಲ ಒರೆಸೋದು, ಇಂಥದ್ದೆಲ್ಲ ನೋಡ್ತಾ ಇದ್ದರೆ ನಮಗೂ ಅನ್ನೋದು ಮೋಟಿವೇಶನ್ ಅಂತ ಬರ್ತಾ ಇರುತ್ತೆ. ಕೆಲವು ಏನಾದರೂ ಕೇಳ್ತಾ ಇದ್ದಾಗ ನಾವು ಈ ಥರ ನೀಟಾಗಿರ್ತೀವಿ, ಪ್ರತಿಯೊಂದು ವಸ್ತುನೂ ನೀಟಾಗಿ ಆರ್ಗನೈಸ್ ಮಾಡ್ಕೋತಾ ಇರ್ತೀವಿ. ಕ್ಲೀನಿಂಗ್ ವೀಡಿಯೋ ಎಲ್ಲ ನೋಡಿ, ಕ್ಲೀನಿಂಗ್ ಮೋಟಿವೇಶನ್ ಅಂತಲೇ ಕೊಡ್ತಾರೆ ವ್ಲಾಗ್ಸಲ್ಲಿ. ಏನಕ್ಕೆ ಅಂದರೆ ಅದು ನಾರ್ಮಲ್ ಹ್ಯೂಮನ್ ಟೆಂಡೆನ್ಸಿ. ಯಾ ನೀವು ಎಂಥ ಸರೌಂಡಿಂಗಲ್ಲಿ ಇರ್ತೀರ, ನಿಮ್ಮ ಮೈಂಡ್ಸೆಟ್ ಆ ಥರ ಆಗೋಗುತ್ತೆ ಅದು, ಆಯಿತಾ? ನೀವು ಮಕ್ಕಳು ನೋಡಿ, ಏನಾದರೂ ಅವ್ರ ಫ್ರೆಂಡ್ಸ್ ತುಂಬ ಓದ್ತಾ ಇರ್ತಾರೆ, ತುಂಬ ಡಿಸಿಪ್ಲಿನ್ಡ್ ಆಗಿದ್ದಾರೆ, ಆ ಥರ ಇದ್ದರೆ ಅವ್ರ ಮೈಂಡ್ಸೆಟ್ಟು ಗೊತ್ತಿಲ್ದಂಗೆ ಆ ಥರ ಆಗೋಗುತ್ತೆ. ಸೊ ನಮ್ಮ ಸರೌಂಡಿಂಗ್ ಪೀಪಲ್ ಯಾವ ರೀತಿ ಇರ್ತಾರೆ, ನಾವು ಆ ಥರ ಥಿಂಕ್ ಮಾಡೋಕ್ಕೆ, ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದರಲ್ಲಿ ಏನು ತಪ್ಪಿಲ್ಲ. ನಿಮಗೆ ಏನಾದರೂ ಒಬ್ಬರ ವ್ಲಾಗ್ ಇಷ್ಟ ಆಗ್ತಾಯಿದೆ, ಒಬ್ಬರದ್ದು ವೀಡಿಯೋ ಇಷ್ಟ ಆಗ್ತಾಯಿದೆ ಅಂದರೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಅದನ್ನು ನೋಡಿ ಇಡೀ ದಿನಕ್ಕೆ ಮೋಟಿವೇಶನ್ ಬರುತ್ತೆ ಅಂದರೆ it is very good actually, ಆಯಿತಾ? ಸೊ ಆ ಥರ ನಿಮಗೆ ಫ್ರೀ ಇದ್ದಾಗ ಅಥವಾ ಕೆಲಸ ಮಾಡಿಕೊಡ್ಬೇಕಾನೇ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾದ್ರೆ ಸುಮ್ಮನೆ ಜನ್ರಲಿ ಕೇಳಿ, ನಿಮ್ಮ ಅಮ್ಮನ ಕೇಳ್ತಾ ಇರಿ, ಅತ್ತೆ ಕೇಳ್ತಾ ಇರಿ, ಹೇಗೆ ಮಾಡ್ಕೋತಿದ್ರಿ, ಹೇಗೆ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರಿ ಅಂತ. ನನಗೆ ಪರ್ಸ್ನಲಿ ಆ ಥರ ಅನಿಸುತ್ತೆ. ನನಗೆ ಕೆಲವು ಸತಿ ಏನಾದರೂ ತುಂಬ ಸುಸ್ತಾದಾಗ ನಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜೊತೆ ಎಲ್ಲ ಡಿಸ್ಕಸ್ ಮಾಡ್ತಾ ಇರ್ತೀನಿ, ಹೆಂಗೆ ಮ್ಯಾನೇಜ್ ಮಾಡ್ಕೋತೀರಾ, ಕೊಲೀಗ್ಸ್ ಜೊತೆ ಡಿಸ್ಕಸ್ ಮಾಡ್ತೀವಿ. ಇನ್ಫ್ಯಾಕ್ಟ್ ಅವ್ರು ನನಗೆ ತುಂಬ ಸತಿ ಕೇಳ್ತಿರ್ತಾರೆ, ಹೇಗೆ ನೀನು ನಾಲ್ಕು ಗಂಟೆಗೆ ಎದ್ದೇಳ್ತೀಯ, ನಾಲ್ಕೂವರೆಗೆ ಎದ್ದೇಳ್ತೀಯ ಅಂತ. ನನಗನ್ಸೋದು ಅದು ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ, ಅದು ನಮಗೆ ಎಚ್ಚರನೇ ಆಗಲ್ಲ. ಮೊನ್ನೆ ಅಂತೂ ನೀವು ನಂಬಲ್ಲ ಆಯಿತಾ, ಒಂದು ಒಂಬತ್ತು ಗಂಟೆಗೆ ಮಲ್ಕೊಂಬಿಟ್ಟಿದ್ದೀನಿ. ಈಗ ಟೆಸ್ಟ್, ಮಕ್ಕಳದು ಟೆಸ್ಟ್ ನಡೀತಾ ಇದೆ. ಓದಿಸಿ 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 ಒಂಥರ ತುಂಬ ಟಯರ್ಸಮ್ ಅಂತ ಅನಿಸ್ತಾ ಇರುತ್ತೆ. ಅಂದರೆ ಕಂಟಿನ್ಯೂಸ್ ಗ್ಯಾಪ್ ಏನಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗ್ತಿತ್ತು. ಅದಕ್ಕೇ ಫಸ್ಟೇ ಎಲ್ಲ ಓದಿಸಿದ್ದೆ ನಾನು. ಸುಮಾರು ವ್ಲಾಗಿಂದ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನ ಇಂದನೇ ಮೊದಲಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೆ ಓದಿಸೋದು ಓದಿಸೋದು. ಸೊ ಈ ಥರ ಆಗಲೇ ಮೊದಲಿಂದನೇ ಓದಿಸಿರೋದ್ರಿಂದ ಏನು ಅಂದರೆ ಈಗ ಸ್ವಲ್ಪ ಬೆನಿಫಿಟ್ ಆದಂಗೆ ಆಯಿತು. ಅಷ್ಟು ಏನು ಟೆನ್ಷನ್ ಆಗ್ತಿಲ್ಲ ನನಗೆ ಈ ನಡುವೆ. ಬಟ್ ರಿವಿಷನ್ ಅಂತೂ ಮಾಡಿಸ್ಬೇಕಾ, ಪದೇ ಪದೇ ಸ್ಪೆಲ್ಲಿಂಗ್ಸು ಮಕ್ಳಿಗೆ ಓದಿಸೋದು, ದೊಡ್ಡೋಳಿಗೆ ಸ್ವಲ್ಪ ಅವಳ ಹಿಂದೆ ಇರುವಂಥದ್ದು ಇದೆಲ್ಲ ಅಂತೂ ಮಾಡಬೇಕಾ. ಸೊ ಅದು ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಆ ಕೆಲಸ ಮಾಡಿ, ಅಲ್ಲಿ ಕೆಲಸ ಮಾಡಿ, ಮನೇಲಿ ಕೆಲಸ ಮಾಡಿ, ಅದು ಸಿಕ್ಕಾಪಟ್ಟೆ ಸ್ವಲ್ಪ ಸುಸ್ತು ಅಂತ ಅನಿಸ್ತಾ ಇತ್ತು. ನಾನು ಟೆಸ್ಟ್ ಸ್ಟಾರ್ಟಾಗಿ ಸೆಕೆಂಡ್ ಡೇ ಅನಿಸುತ್ತೆ, ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡ್ತು. ಒಂಬತ್ತು ಗಂಟೆಗೆ ಮಲ್ಕೊಂಬಿಟ್ಟಿದ್ದೀನಿ. ನೀವು ನಂಬಲ್ಲ ಆಯಿತಾ, ಮೂರು ಗಂಟೆಗೆ ಎಚ್ಚರ ಆಗೋಗಿದೆ. ನಂದು ಬಾಡಿ ಹೆಂಗೆ ಸೆಟ್ಟಾಗೋಗಿದೆ ಅಂದರೆ ನಾನು ಸಿಕ್ಸ್ ಅವರ್ಸ್ ಅಷ್ಟೇ ನಿದ್ದೆ ಮಾಡಬೇಕು ಅಂತ. ಆಮೇಲೆ ತ್ರೀ ಓ ಕ್ಲಾಕಿಗೆ ಎದ್ದು ನನಗೇನು ನಿದ್ದೆ ಬರೋದು, ಒಂಥರ ಸುಸ್ತಾಗೋದು ಥರ ಏನೂ ಇಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದೆ. ಒಂಬತ್ತು ಗಂಟೆಗೆ ಮಲಗಿದ್ನಲ್ಲ, ಕಿಚನ್ ಏನೂ ಕ್ಲೀನ್ ಆಗಿರಲಿಲ್ಲ, ಮನೆಯದೆಲ್ಲ ಕ್ಲೀನು ಕ್ಲೀನ್ ಆಗಿರಲಿಲ್ಲ, ನೆಕ್ಸ್ಟ್ ಡೇಗೆ ಏನೂ ಪ್ರಿಪೇರ್ ಆಗಿರಲಿಲ್ಲ. ಮೂರು ಗಂಟೆಗೆ ಎದ್ದು ಎಷ್ಟು ಆರಾಮಾಗಿ ಮಾಡಿಕೊಂಡೆ ಅಂದರೆ, ಹೌದಲ್ವ, ಮೂರು ಗಂಟೆಗಿದ್ರೆ ಎಷ್ಟು ಆರಾಮಾಗಿರುತ್ತೆ, ಟೈಮ್ ಇರುತ್ತಲ್ವ, ಟೆನ್ಷನ್ ಇಲ್ದಂಗೆ ಮಾಡ್ಕೋಬೋದು ಅಂತ ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಆ ಕ್ಲೀನ್ ಸ್ಲ್ಯಾಬು, ಅದು ಶೈನಿಂಗ್ ಬ್ಲ್ಯಾಕ್ ಕಲರ್ ಸ್ಲ್ಯಾಬು, ಅದೆಲ್ಲ ಸ್ವಲ್ಪ ಮೋಟಿವೇಟಿಂಗು ನನಗೆ. ಖಾಲಿ ಸ್ಲ್ಯಾಬ್ ಇದೆ, ಕಿಚನ್ ಸ್ಲ್ಯಾಬ್ ಇದೆ, ಮತ್ತು ಸಿಂಕ್ ಖಾಲಿ ಆಗಿದೆ. ಯಾರಿಗಾನ ಅಷ್ಟೇ ಅಲ್ವಾ, ಕೆಲಸ ಇಲ್ಲ, ಕೆಲಸ ಆಗೋಗಿದೆ, ನೀಟಾಗಿ ಆಗೋಗಿದೆ ಅಂದರೆ ಎಷ್ಟು ರಿಲ್ಯಾಕ್ಸಿಂಗ್ ಅಂತ ಅನಿಸ್ತಾ ಇರುತ್ತೆ. ಸೊ ಆ ಥರ ಆ ಮೂರು ಗಂಟೆಗೆ ಎದ್ದು ಮಾಡ್ಕೋತಾ ಇದ್ದೆ.
ಸೊ ಮೋಟಿವೇಶನ್ ಅನ್ನೋದಿದ್ದರೆ ಏನೇ ಕಷ್ಟ ಇದ್ದರೂ ಕೂಡ ನಾವು ಆ ಕೆಲಸಗಳನ್ನ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಆಯಿತಾ, ಈ ಟ್ರಿಪ್ನ ಫಾಲೋ ಮಾಡಿ. ಏನೇ ಒಂದು ಮಾತಾಡ್ತೀರಾ, ಜನ್ರಲಾಗಿ ಮಾತಾಡ್ತೀರಾ ಅಂದರೆ ನೀವು ಈ ಥರದ್ದೆಲ್ಲ ಕೇಳ್ಕೊಳ್ಳಿ ಆಯಿತಾ. ಬೇರೆಯವ್ರು ಹೇಗೆ ಬ್ಯಾಲೆನ್ಸ್ ಮಾಡ್ಕೋತಾರೆ, ಹೇಗೆ ಎದ್ದೇಳ್ತಾರೆ, ಕೆಲಸಗಳನ್ನ ಯಾವ ರೀತಿ ಮಾಡ್ಕೋತಾರೆ, ಸುಮ್ಮನೆ ಜನ್ರಲಾಗಿ ಕೇಳಿ, ಪದೇ ಪದೇ ಕೇಳೋಕ್ಕೆ ಹೋಗಬೇಡಿ, ಅದೂ ಅವ್ರಿಗೆ ಇರಿಟೇಷನ್ ಆಗುತ್ತೆ. ಸುಮ್ಮನೆ ಜನ್ರಲಾಗಿ ಆಮೇಲೆ ನಿಮ್ಮ ತಾಯಿ ಕೇಳಿ ಹೇಗೆ ಮ್ಯಾನೇಜ್ ಮಾಡ್ಕೋತಾರೆ ಅಂತ. ಸೊ ಅದರಲ್ಲಿ ಇವರೊಂದು ಒಂದು ಹತ್ತು ಹದಿನೈದು ಪಾಯಿಂಟ್ ಹೇಳಿದ್ರು ಕೂಡ ನಮ್ಗೆ ಅದರಲ್ಲಿ ಎರಡು ಯೂಸ್ ಆದರೂ ಸಾಕು. ಯಾವ ಟೈಮಲ್ಲಿ ಬಟ್ಟೆ ತೊಳ್ಕೊತಾರೆ, ಯಾವ ಟೈಮಲ್ಲಿ ಪಾತ್ರೆ ತೊಳ್ಕೊತಾರೆ, ಅಡುಗೆಗೆ ಶಾಪಿಂಗ್ ಯಾವಾಗ ಮಾಡ್ಕೋತಾರೆ, ಈ ಥರದ್ದೆಲ್ಲ ಒಬ್ಬೊಬ್ಬರು ಲೇಡೀಸ್ ಹತ್ರ ಒಂದೊಂದು ಟೆಕ್ನಿಕ್ ಇರುತ್ತೆ. ನಾನು ಇನ್ಫ್ಯಾಕ್ಟ್ ನನ್ನ ಕೊಲೀಗ್ಸ್ ಜೊತೆ ಎಲ್ಲ ಇಂಟ್ರ್ಯಾಕ್ಟ್ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ರಾತ್ರಿಯೇ ಹಾಲೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಬಿಡ್ತೀವಿ, ಬೆಳಗ್ಗೆ ಹೊತ್ತು ಆಗಲ್ಲ, ಈ ಥರದ್ದೆಲ್ಲ ಸಣ್ಣ ಪುಟ್ಟನೇ ಏನಾದರೂ ನಮ್ಮದು ಲೇಡೀಸ್, ಯಾಕೆಂದರೆ ಎರಡು ಕಡೆ ನಾವು ಬ್ಯಾಲೆನ್ಸ್ ಮಾಡಲೇಬೇಕು. ಪ್ರತಿಯೊಬ್ಬರಿಗೂ ನಮ್ಮ ಹೆಡ್ ಆಫ್ the ಇನ್ಸ್ಟಿಟ್ಯೂಷನಿಂದ ಹಿಡಿದು ಲಾಸ್ಟ್ ನಮ್ಮ ಪ್ಯೂನ್ವರೆಗೂ ಪ್ರತಿಯೊಬ್ಬರೂ ಅಷ್ಟೇ, ಅಲ್ಲೂ ಕೆಲಸ ಮಾಡಬೇಕು, ಇಲ್ಲೂ ಕೆಲಸ ಮಾಡಬೇಕು. ನಾನು ಇದು ಕ್ಲೀನೆಲ್ಲ ಮಾಡೋಕ್ಕೆ ಬರ್ತಾರಲ್ಲ, ಕಸ ಗುಡಿಸೋದು, ನೆಲ ಒರೆಸೋದು, ಅವ್ರ ಹತ್ರನೂ ಸುಮ್ಮನೆ ಹಾಗೆ ಯಾ ನಮ್ಮ ವರ್ಕ್ ಪ್ಲೇಸಲ್ಲಂತೂ ಏನೂ ಭೇದ ಭಾವ ಇಲ್ಲ, ಇವರು ಆ ಪೊಸಿಷನ್ನು, ಇವರು ಈ ಪೊಸಿಷನ್, ಹೆಡ್ಡಿಂದ ಹಿಡಿದು ಅದೇ ಮೈಂಡ್ ಸೆಟ್ಟಲ್ಲೇ ಇರ್ತಾರೆ. ಎಲ್ಲ ಈಕ್ವಲ್ಲು, ಎಲ್ಲ ಈಕ್ವಲಾಗಿ ರೆಸ್ಪೆಕ್ಟ್ ಕೊಡ್ತೀವಿ. ಸೊ ಒಂಥರ ಸಿಸ್ಟರ್ಸ್ ಥರನೇ ವರ್ಕ್ ಮಾಡ್ತಾ ಇರ್ತೀವಿ. ಸೊ ಅವರೆಲ್ಲ ಹೇಳ್ಕೊತಾ ಇರ್ತಾರೆ. ನಾನು ಎಷ್ಟು ಸತಿ ಅವ್ರಿಗೆ ಕೇಳೋದು, ಕೆಲವರೆಲ್ಲ ಕ್ಲೀನರ್ಸ್ ಇರ್ತಾರಲ್ಲ ನಮ್ಮ ಕಾಲೇಜಲ್ಲಿ, ಅವರು ಇಲ್ಲೂ ಕೆ ನಾನು ಕೇಳ್ತೀನಿ, ಅವರು ಇಲ್ಲೂ ಕೆಲಸ ಮಾಡಿ ಮನೆಯಲ್ಲೂ ಕೆಲಸ ಮಾಡ್ತೀರಲ್ಲ, ಎಷ್ಟು ಒಂದು ಐದಾರು ಕ್ಲಾಸ್ ರೂಮ್ಸು ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಆ ಕಾರಿಡೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು, ಏನೋ ಸಣ್ಣ ಪುಟ್ಟ ಕೆಲಸ ಇದ್ದರೂ ಮಾಡ್ತಾ ಇರಬೇಕು, ಅದಕ್ಕೆ ಕೆಲಸ ಇರುತ್ತೆ, ಮತ್ತು ಮನೆಗೆ ಹೋಗಿ ಮತ್ತೆ ಬ್ಯಾಲೆನ್ಸ್ ಮಾಡ್ಕೋಬೇಕು, ಹೇಗೆ ಮಾಡ್ಕೋತೀರಾ, ಬೇಜಾರಾಗಲ್ವಾ ಅಂತ ಕೇಳ್ತಾರೆ. ಅವ್ರು ಅವ್ರು ಅನ್ನೋದದೇ, ಬೇಜಾರು ಮಾಡಿಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ. ಅವ್ರಿಗೆ ಇನ್ಫ್ಯಾಕ್ಟ್ ಅವ್ರು ಹೇಳೋದೇನು ಅಂದರೆ, ಸಂಡೇ ಬಂದರೆ ನಮಗೆ ಬೇಜಾರಾಗುತ್ತೆ, ಈ ಥರನೇ ಬ್ಯುಸಿಯಾಗಿರಬೇಕು ಲೈಫು, ಇಲ್ಲೂ ಮಾಡಿಕೊಂಡು ಅಲ್ಲೂ ಮಾಡಿಕೊಂಡು, ಮನೇಲಿದ್ದರೂ ಕೂಡ ಕೆಲಸನ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾಯಿರ್ತೀವಿ ಆ ಥರ ಅಂತ ಹೇಳ್ತಾ ಇರ್ತಾರೆ. ಸೊ ಯಾವಾಗಲೂ ಅಷ್ಟೇ ಮೋಟಿವೇಶನ್ ಅನ್ನೋದು ಇದ್ಬಿಟ್ರೆ ಕೆಲಸಗಳನ್ನ ಹುಡುಕಿ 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 ಮಾಡ್ತಾಯಿರ್ತೀವಿ. ಮೇನ್ ರೀಸನ್ ನಾವು ಲೇಝಿ ಆಗೋಕ್ಕೆ ಮೋಟಿವೇಶನ್ನೇ ಇರೋಲ್ಲ. ಸೆಕೆಂಡ್, ಕ್ಲಿಯರ್ ಗೋಲೇ ಇರಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಿರಲ್ಲ. ಇಡೀ ದಿನ ಸುಮ್ಮನೆ ಒಂದೇ ಕೆಲಸ ಬೇಕಾದ್ರೆ ನೀವು ನಂಬಲ್ಲ, ಒಂದು ಪಾತ್ರೆನ ಬೇಕಾದ್ರೆ ಎಷ್ಟೊತ್ತು ತೊಳಿಬೋದು, ಒಂದು ಅಡುಗೆನ ನಾಲ್ಕು ಅವರ್ ಮಾಡ್ಬೋದು ನಿಧಾನಕ್ಕೆ ಮಾಡ್ಕೊಂಡು ಕೂತ್ಕೊಂಡ್ರೆ, ಒಂದು ಬಟ್ಟೆ ಮಡ್ಚೋದನ್ನು ನಿಧಾನಕ್ಕೆ ಮಾಡಿ. ಸೊ ಗೋಲ್ಸೇ ಇಲ್ಲ, ಆ ದಿನಕ್ಕೆ ಏನು ಮಾಡಬೇಕು ಅಂತ ಒಂದು ಲಿಸ್ಟ್ ರೆಡಿ ಇಲ್ಲ, ಟು do list ready ಇಲ್ಲ ಅಂದರೆ ನಮಗೆ LAZINESS ಅನ್ನೋದು ಫೀಲ್ ಆಗೇ ಆಗುತ್ತೆ. ನೆಕ್ಸ್ಟ್ ಒಂದು ಕಂಫರ್ಟ್ ಝೋನಲ್ಲಿ ಇಟ್ಬಿಟ್ಟಿರ್ತೀವಿ ನಾವು, ಇಷ್ಟೇ ನನ್ನ ಕೆಲವರು ಇಷ್ಟೇ, ಆರಾಮಾಗಿ ಫಿಲಮ್ ನೋಡಬೇಕು, ಟೀ ಕುಡ್ಕೊಂಡು ಬೆಡ್ಶೀಟು ಸ್ವಲ್ಪ ಹೆಚ್ ಬೆಚ್ಚಗಿರೋ ಒಂದು ರಗ್ನ ಹೊತ್ಕೊಂಡು ಆರಾಮಾಗಿ ಕಂಫರ್ಟ್ ಝೋನಲ್ಲಿ ಇದ್ಬಿಡ್ಬೇಕು. ಯಾರಿಗೆ ಇಷ್ಟ ಆಗಲ್ಲ, ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ. ಬಟ್ ಆ ಥರ ಅಂತ ಇದ್ಬಿಟ್ರೆ ಮನೆ ಕೆಲಸ ಆಗಲ್ಲ, ಸಾಗಲ್ಲ. ಆಮೇಲೆ once in a while okay, ವೀಕೆಂಡ್ಸಲ್ಲಿ ಅಥವಾ ಟೆನ್ ಡೇಸಿಗೆ ಒನ್ಸು ಆ ಥರ ನಮಗೂ ಅನಿಸುತ್ತೆ. ಯಾಕೆಂದರೆ ನಾವು ನಮ್ಮ ಬಾಡಿನ ಪ್ಯಾಂಪರ್ ಮಾಡ್ಕೋಬೇಕು. ನಾನು ಮಾಡ್ಕೋತೀನಿ, ಇಲ್ಲ ಅಂತಲ್ಲ. ಚೆನ್ನಾಗಿ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಟಿ ವಿ ಮುಂದೆ ಕೂತ್ಕೋತೀನಿ. ಜಾಸ್ತಿ ಹೊತ್ತೇನು ಕೂತ್ಕೊಳ್ಳಲ್ಲ, ಯಾಕಂದರೆ ಕೆಲಸ ಕಲಿ ಕರೀತಾ ಇರತ್ತೆ ಅಂತ. ಬಟ್ ಡೆಫಿನೆಟ್ಲಿ ಕೂತ್ಕೋತೀನಿ ಆಯಿತಾ. ನನಗೇನು ಇಷ್ಟನೋ ಆ ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಬಾಡಿಗೆ ರಿಲ್ಯಾಕ್ಸ್ ಅನ್ನೋದು ಬೇಕು, ಮೈಂಡಿಗೆ ರಿಲ್ಯಾಕ್ಸ್ ಅನ್ನೋದು ಬೇಕಾಗುತ್ತೆ. ಸೊ ಆ ಥರ ಒಂದು ಕಂಫರ್ಟ್ ಝೋನ್ ಬೇಕಾಗುತ್ತೆ. ಬಟ್ ಯಾವಾಗಲೂ ಕಂಫರ್ಟ್ ಝೋನಲ್ಲಿ ಇರ್ತೀವಿ, ಆವಾಗವಾಗ ನಾವು ಕೆಲಸ ಮಾಡ್ತೀವಿ ಅಂದರೆ ಅದು ನಮ್ಮ ಲೇಸಿನೆಸ್ಗೆ ಮೇನ್ ಕಾರಣ. ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು. ಎಷ್ಟೋ ಜನ ಆಯಿತಾ, ನಾವೇ ಏನೋ ತಣ್ಣೀರಲ್ಲಿ ಮಾಡೋದು ಆ ಥರ ಎಲ್ಲ ಏನಿಲ್ಲ. ಕೆಲವು ಸತಿ ನನ್ನ ಗೀಝರಲ್ಲಿ ನೀವು ನಂಬಲ್ಲ, ನಾರ್ಮಲ್ ನೀರಿಗಿಂತ ತಣ್ಣೀರು ಬರುತ್ತೆ ಆಯಿತಾ. ಯಾಕೆಂದರೆ ಅದು ತುಂಬ ಕೋಲ್ಡ್ ಟೆಂಪ್ರೇಚರ್ ಇದೆ ಅಂದರೆ ಹೀಟರ್, ಸೋಲಾರ್ ಹೀಟರಲ್ಲಿ ಅಷ್ಟೊಂದು ಹೀಟ್ ಆಗಲ್ಲ. ಇನ್ಫ್ಯಾಕ್ಟ್ ಅದು ತಣ್ಣಗಾಗೋಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ಟ್ರಾಂಗ್ ಅನ್ಕೋಬೇಕು. ಈಗ ನಾವು ತಣ್ಣೀರಲ್ಲಿ ಸ್ನಾನ ಮಾಡ್ತೀವಿ ಅಂದರೆ ಸೋ ಫಸ್ಟು ಚೊಂಬು ಹಾಕ್ಬೇಕಾದ್ರೆ ಹೆಂಗೆ ಅನಿಸುತ್ತೆ ಹೇಳಿ? ತುಂಬ ಒಂಥರ ಉಸಿರು ಕಟ್ದಂಗೆ ಆಗ್ಬಿಡುತ್ತೆ ಫಸ್ಟು ಚೊಂಬು ತಣ್ಣೀರು ಸ್ನಾನ ಮಾಡ್ಕೋಬೇಕು ಅಂದರೆ. ಆಮೇಲೆ ಸೆಕೆಂಡು, ಥರ್ಡು, ಫೋರ್ತ್ ಹೋಗ್ತಾ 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 ಬಾಡಿ ಅಡ್ಜಸ್ಟ್ ಆಗೋಗುತ್ತೆ. ಸೊ ಬಾಡಿಗೆ ನಾವು ಆ ಥರ ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ಕೆಲಸ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ನಾವು ಸ್ಟ್ರಾಂಗಾಗಿ will power ಇರಬೇಕು. ಇಲ್ಲ ನಾನು ಮಾಡಬೇಕು, ಕೆಲಸ ಮಾಡಬೇಕು ಅಂತ. ನೆಕ್ಸ್ಟ್ ನಮ್ಮನ್ನು ಲೇಝಿ ಮಾಡೋದೇ ವರ್ಸ್ಟ್ ಅಂದರೆ ಮೊಬೈಲು. ಅಪ್ಪ ಅಪ್ಪ ಅಪ್ಪ, ಎಷ್ಟು ಮೊಬೈಲ್ ನೋಡ್ತಾ ಇರ್ತೀವಿ ಅಂದರೆ ಅದು ಎಷ್ಟು ನೋಡ್ತಾಯಿದ್ರೂ ಅದರ ರಿಲೇಟೆಡ್ ಬರ್ತಾನೆ ಇರುತ್ತೆ. ಯೂಟ್ಯೂಬ್ ಆಲ್ಗರಿತಮ್ಮು ಯೂಟ್ಯೂಬ್ದು ಅದೇ ಥರನೇ, ನಾವು ಏನು ನೋಡ್ತಾ ಇರ್ತೀವಿ ಅದರ ರಿಲೇಟೆಡ್ಡು ನಮ್ಮನ್ನು ಎಂಗೇಜಿಂಗಾಗಿ ಇಡೋಕ್ಕೆ ಅದದೇ ಬರ್ತಾ ಇರುತ್ತೆ. ಸೊ ನಾವು ಅದನ್ನೇ ಅದನ್ನೇ ನೋಡ್ತಾ ಇರ್ತೀವಿ, ಎಷ್ಟು ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಯಾವಾಗ ಟೈಮ್ ವೇಸ್ಟ್ ಆಯಿತು ಅಂತಲೇ ಗೊತ್ತಾಗಲ್ಲ. ಸೊ ಆಮೇಲೆ ರಿಗ್ರೆಟ್ ಆಗುತ್ತೆ, ಅಯ್ಯೋ ನೋಡಬಾರ್ದಿತ್ತು ಅಂತ. ಮತ್ತೆ ನೆಕ್ಸ್ಟ್ ಡೇ ಅದನ್ನೇ ಚೇ ಇಂಪ್ರೂವ್ ಮಾಡ್ಕೊ ಅದನ್ನೇ ರಿಪೀಟ್ ಮಾಡ್ತಾ ಇರ್ತೀವಿ. ಅದು ತಪ್ಪು ಅಂತ ಗೊತ್ತು, ಬಟ್ ಅದರದ್ದು ಅಡಿಕ್ಟ್ ಆಗಿ ಹೋಗಿರ್ತೀವಿ. ಸೊ ಮೊಬೈಲಲ್ಲಿ ನಾವು ಇಷ್ಟೇ ನೋಡಬೇಕು. ನನಗೆ ಯೂಶ್ವಲಿ ಒಬ್ಬರು ಬಸ್ಸಲ್ಲಿ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ರು. ನಾನು ನೋಡ್ತೀನಿ ಯೂಟ್ಯೂಬು, ಬಟ್ ನಾನು ಅದನ್ನು ಡೌನ್ಲೋಡ್ ಮಾಡ್ಕೊಂಬಿಡ್ತೀನಿ. ಡೌನ್ಲೋಡ್ ಮಾಡಿ ಎಷ್ಟು ಬೇಕೋ ಅಷ್ಟು ವ್ಲಾಗು ಆಯಿತಾ. ನೀವು ಆದಷ್ಟು ಡೇಟಾನ ಆನ್ ಮಾಡೋಕ್ಕೆ ಹೋಗಬೇಡಿ. ನೀವು ಎರಡು ವ್ಲಾಗ್ ನೋಡ್ತೀರಾ, ಎರಡು ಒಂದು ಫಿಲಮ್ನ ನೋಡ್ತೀರಾ, ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಬಿಡಿ. ಆನ್ಲೈನ್ ಇದ್ದಷ್ಟು ನಮಗೆ ಪ್ರೊವೋಕಿಂಗ್ ಜಾಸ್ತಿ, ಡಿಸ್ಟರ್ಬಿಂಗ್ ಜಾಸ್ತಿ. ಸೊ ಅದೇ ಥರ ನೀವು ಡೌನ್ಲೋಡ್ ಮಾಡಿ ಇಂಟರ್ನೆಟ್ನ ಆಫ್ ಮಾಡಿಬಿಟ್ರೆ ಬರೀ ಡೌನ್ಲೋಡಲ್ಲಿ ಇರೋದನ್ನು ನೋಡ್ಕೋಬೋದು. ಆಮೇಲೆ ನೋಡಿದ ತಕ್ಷಣ ಅದನ್ನು ಡಿಲೀಟ್ ಮಾಡಿಬಿಟ್ರೆ ಮೊಬೈಲಲ್ಲಿ ಸ್ಪೇಸನ್ನು ಕನ್ಸ್ಯೂಮ್ ಮಾಡ್ಕೊಳ್ಳಲ್ಲ. ಸೊ ಅದಕ್ಕೆ ಆ ಥರ ಈ ಎಷ್ಟು ಬೇಕೋ ಅಷ್ಟು ರೆಸ್ಟ್ರಿಕ್ಟ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಟೈಮಲ್ಲಿ ಮಾತ್ರ ನೋಡಿದ್ರೆ ಮೊಬೈಲ್ ಬೆಸ್ಟ್ ಎಂಟರ್ಟೈನ್ಮೆಂಟ್ಗೆ, ಇನ್ಫಾರ್ಮೇಷನ್ಗೆ. ಮೊಬೈಲ್ ಎಷ್ಟು ಒಳ್ಳೆಯದು ಗೊತ್ತಾ, ಅದನ್ನು ಒಳ್ಳೆ ರೀತೀಲಿ ಬಿಟ್ಟು ಎಲ್ಲ ಕೆಟ್ಟ ರೀತೀಲಿ ಯೂಸ್ ಮಾಡ್ತಾ ಇರೋದು. ನ್ಯೂ ಬೇಕಾದ್ರೆ ಕೆಲಸ ಮಾಡ್ಕೋತಾ ನ್ಯೂಸ್ ಕೇಳ್ಬೋದು, ಏನೋ ಒಂದು ಅಪ್ಡೇಟ್ ಮಾಡ್ಕೋತಾ ಇರ್ಬೋದು, ಆ ಥರ ಎಲ್ಲ ಇರುತ್ತೆ. ಬಟ್ ನಾವೇನು ಬರೀ ಟೈಮ್ ವೇಸ್ಟಿಂಗ್ ಆಗಿರುವಂಥ, ಏನೂ ಪ್ರೊಡಕ್ಟಿವ್ ಆಗಿ ಏನೂ ಯೂಸ್ ಆಗಲ್ಲ ನಮಗೆ ಲೈಫಲ್ಲಿ ಅಂಥದ್ದು ಕಂಟೆಂಟೇ ನೋಡ್ತಾ ಇರ್ತೀವಿ. ಬಟ್ ಯಾರು ಕಂಟೆಂಟ್ ಮಾಡ್ತಿರ್ತಾರಲ್ವ, ಅವರು ಕಷ್ಟಪಟ್ಟು ಮಾಡ್ತಾ ಇರ್ತಾರೆ. ಕಂಟೆಂಟ್ ಕ್ರಿಯೇಷನ್ ಅಷ್ಟು ಈಸಿ ಇಲ್ಲ.
ಆಯಿತಾ? ಅವ್ರು ಕಷ್ಟಪಟ್ಟು ಮಾಡೋದನ್ನು ನಾವು ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ನಾವು ನೋಡ್ತಾ ಇರ್ತೀವಿ, ಆಯಿತಾ? ಸೊ ಅದು ಕರೆಕ್ಟ್ ಅಲ್ಲ, ಆಯಿತಾ? ನೀವು ಏನೇ ಇದ್ದರೂ ಕೂಡ ನೋಡಿ, ಇಲ್ಲ ಅಂತಲ್ಲ, ಯಾವುದೂ ಹಂಡ್ರೆಡ್ ಪರ್ಸೆಂಟ್ ನಿಲ್ ಮಾಡಬೇಕು ಅಂತ ಆಗೋದೇ ಇಲ್ಲ. ಅದು ತುಂಬ ಕಷ್ಟ ಅಂತ ತಪ್ಪು ಕೂಡ. ಈಗ ಫಾರ್ ಎಕ್ಸಾಂಪಲ್ ನಾನು ಡಯಟ್ ಮಾಡ್ತಾಯಿದ್ದೀನಿ ಅಂತ ಫುಲ್ ಅನ್ನ ಬಿಡೋದು, ಆ ಥರ ಎಲ್ಲ ಮಾಡೋದು, ಅದೆಲ್ಲ ಫುಲ್ ಝೀರೋ ಮಾಡೋದು ಯಾವುದು ಕರೆಕ್ಟ್ ಅಲ್ಲ. ಈಗ ನಾನು ಟೈಮ್ ಮ್ಯಾನೇಜ್ ಮಾಡಬೇಕು ಅಂತ ಮೊಬೈಲ್ನ ಝೀರೋ ಮಾಡೋದು, ಮೊಬೈಲ್ನ ಝೀರೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ತುಂಬಾ ಕಷ್ಟ ಆಗುತ್ತೆ. ಬಟ್ ನಾವು ಕಡಿಮೆ ಮಾಡ್ಕೋಬೋದು, ಡೆಫಿನೆಟ್ಲಿ ಕಡಿಮೆ ಮಾಡ್ಕೋಬೋದು. ಆಮೇಲೆ ನಾವು ಈ ಥರ ಚೇಂಜಸ್ ಕಾಣ್ ಕಂಡಾಗ ಏನಾಗುತ್ತೆ ಅಂದರೆ ನಮ್ಮದ್ರಲ್ಲೇ ಒಂದು ಪಾಸಿಟಿವ್ ಮತ್ತು ಕಾನ್ಫಿಡೆನ್ಸ್ ಬರುತ್ತೆ. ಹೌದು, ನಂದು ಕಂಟ್ರೋಲ್ ಮೋಡಿದೆ, ಮೈಂಡ್ ಕಂಟ್ರೋಲ್ ಆಗುತ್ತೆ, ಸೆಲ್ಫ್ ಕಂಟ್ರೋಲ್ ಇದೆ, ನೀಟಾಗಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಅಂತ ನಮ್ಗೆ ನಮಗೆ ಕಾನ್ಫಿಡೆನ್ಸ್ ಅನ್ನೋದು ಬರ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಪ್ರೊಕ್ರಾಸ್ಟಿನೇಷನ್, ಅಂದರೆ ಆಮೇಲೆ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು ಅಂತ ಏನೇ ಇದ್ದರೂ ಕೂಡ ನಾವು ಯಾವಾಗ ಆಮೇಲೆ ಮಾಡೋಣ ಅಂತ ಅನ್ಕೋತೀವಿ, ಅದು ಆಮೇಲೆ ಯಾವಾಗಲೂ ಬರಲ್ಲ. ಸೊ ಅದಕ್ಕೆ ಏನೇ ಇದ್ದರೂ ಕೂಡ ಇವಾಗ ಮಾಡಿಬಿಡೋಣ, ಇವಾಗ ಮಾಡಿಬಿಡೋಣ, ಟೈಮ್ ಸ್ಲಾಟ್ ಅಲಾಟ್ ಮಾಡ್ಕೊಬಿಡಿ. ನನಗೆ ಬೆಸ್ಟ್ ಅನ್ಸೋದು ಈ ಟೈಮಲ್ಲಿ, ಈಗ ಒನ್ ಅವರಲ್ಲಿ ನನ್ನ ನನಗೆ ಯೂಶ್ವಲಿ ನಾನು ಕಾಲೇಜಿಂದ ಬಂದಾದಮೇಲೆ ಬಟ್ಟೆ ವಾಶ್ ಮಾಡೋದು. ಅಲ್ಲಿ ಚಳಿ ಅಂದರೆ ಚಳಿ, ಆಯಿತಾ? ಅಷ್ಟು ಬಟ್ಟೆ ಒಗೆಯೋಕ್ಕೆಲ್ಲನೂ ಬಿಸಿನೀರು ಯೂಸ್ ಮಾಡಿದ್ರೆ ಏನೋ ತುಂಬ ಗಲೀಜಿದೆ ಅಂದರೆ ಯೂಸ್ ಮಾಡ್ಕೋಬೋದು. ಬಟ್ ನೈಟು ಒಂದು six o'clock five o'clock ಹಂಗೆ ಬಟ್ಟೆ ಒಗೆಯೋದು ನಾನು, ಆಯಿತಾ? ಆ ಟೈಮಲ್ಲೇ ನಂಗೆ ಸಿಕ್ಕೋದು ಟೈಮು. ಬೆಳಗ್ಗೆ ಹೊತ್ತು ಬೇರೆ ಕೆಲಸ ಎಲ್ಲ ಜಾಸ್ತಿ ಇರುತ್ತೆ. ಆಮೇಲೆ ಕೈಯಿಂದನೇ ಬಟ್ಟೆ ವಾಶ್ ಮಾಡಿ ವಾಷಿಂಗ್ ಮಿಷಿನಲ್ಲಿ ಸ್ಪಿನ್ಗೆ ಹಾಕ್ತೀನಿ ಡ್ರೈ ಆಗಲಿ ಅಂತ, ಆಮೇಲೆ ಒಣಗಾಕೋದು. ಸಂಜೆ ಹೊತ್ತು ನನಗೆ ತುಂಬ ಕಷ್ಟ ಆಗ್ತಿರುತ್ತೆ. ಆ ತಣ್ಣೀರಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಎಲ್ಲ ಪಾತ್ರೆ ತೊಳಿಬೇಕು, ಕಾಲೆಲ್ಲ ನೀರಾಗ್ತಾಯಿರುತ್ತೆ, ಆಮೇಲೆ ಒಂಥರ ಚಳಿ ಚಳಿ ಆಗ್ತಾಯಿರುತ್ತೆ. ಸೊ ನನಗೆ ಇಷ್ಟ ಆಗದೆ ಇರೋ ಕೆಲಸ ಅದು, ಆಯಿತಾ? ನನಗೆ ಎಷ್ಟೊಂದು ಇಷ್ಟ ಆಗದೆ ಇರೋ ಕೆಲಸನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ ನೋಡಿ. ಆಗ ನಾನು ಒಂದು ಟೈಮ್ ಅಂತ ಇಟ್ಕೊಂಡ್ಬಿಡ್ತೀನಿ. ಆ ಟೈಮ್ಗೆ ಡೆಫಿನೆಟ್ಲಿ ಆ ಕೆಲಸ ಆಗಿಬಿಡ್ಬೇಕು. ಈಗ five o'clock to six o'clock ನಾನು ಈ ಕೆಲಸ ಮಾಡಲೇಬೇಕು, ಇಲ್ಲಾಂದರೆ ಸಿಕ್ಸ್ ಟು ಸೆವೆನ್ ಆ ಟೈಮ್ಗೆ ನಾನು ಬೆಳಗ್ಗೆನೇ ಫಿಕ್ಸ್ ಮಾಡ್ಕೊಂಡಿರ್ತೀನಿ ಯಾವ ಟೈಮಿಗೆ ಬಟ್ಟೆ ವಾಶ್ ಮಾಡಬೇಕು ಅಂತ. ಒಂದು ಆ ಬಟ್ಟೆ ಒಗೆಯೋ ಕೆಲಸ ನನಗೆ ಕಷ್ಟ ಅಂತ ಅನಿಸುತ್ತೆ, ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ತುಂಬ ಕಷ್ಟ ನನಗೆ ಅದು, ಬಟ್ ಆದರೂ ಮಾಡಲೇಬೇಕು ಅಂತ ಆ ಟೈಮ್ನ ಇಟ್ಕೊಂಬಿಟ್ಟಿರ್ತೀನಿ. ಸೆಕೆಂಡ್, ನನಗೆ ಬಟ್ಟೆ ಮಡ್ಚೋದು ಇಷ್ಟ ಇಲ್ಲ. ಬಟ್ಟೆ ಮಡ್ಚೋದು ಹೆಂಗೆ ಇಷ್ಟ ಇಲ್ಲ, ಅದಕ್ಕೆ ಏನು ಮಾಡಬೇಕು ಅಂದರೆ ಫಿಫ್ಟೀನ್ ಮಿನಿಟ್ಸ್ದು ಸ್ಟಾಪ್ ವಾಚ್ ಇಟ್ಕೊಂಬಿಡ್ತೀನಿ ಮೊಬೈಲಲ್ಲಿ. ಫಿಫ್ಟೀನ್ ಮಿನಿಟ್ಸಲ್ಲಿ ಎಷ್ಟಾಗುತ್ತೋ ಅಷ್ಟೇ ಮಡ್ಚೋದು ನಾನು. ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಮಡ್ಚಲ್ಲ ನಾನು, ಎಷ್ಟಿದ್ರೂ ಪರವಾಗಿಲ್ಲ, ಅದು ನೆಕ್ಸ್ಟ್ ಡೇ ಕೊಟ್ಟೋಗುತ್ತೆ, ಆಯಿತಾ? ಅಟ್ಲೀಸ್ಟ್ ನನ್ನ ಪ್ರಕಾರ ಏನು ಅಂದರೆ something is better than nothing. ಈಗ ನಾನು ಎಷ್ಟೊಂದು ಸತಿ, ನೀವು ನಂಬಲ್ಲ, ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೇನಿಲ್ಲ, ವಾರಗಟ್ಟಲೆ ಬಟ್ಟೆ ಮಡ್ಚೋಕ್ಕಾಗಲ್ಲ ನನಗೆ. ಕಂಟಿನ್ಯೂಸ್ ಆಗಿ ಕೆಲಸ ಇರುತ್ತೆ, ಏನೋ ಕ್ಲೀನಿಂಗ್ ಇರುತ್ತೆ, ಬಟ್ಟೆ ಮಡ್ಚೋದಕ್ಕಿಂತ ಇಂಪಾರ್ಟೆಂಟ್ ಏನೋ ಇರುತ್ತೆ. ಸೊ ಯಾವಾಗ ಬೀರುವಲ್ಲಿ ಕಂಪ್ಲೀಟಾಗಿ ಬಟ್ಟೆ ಖಾಲಿಯಾಗಿದೆ ಆಗ ಅನಿಸ್ತಾ ಇರುತ್ತೆ ಬಟ್ಟೆ ಮಡಚಬೇಕು ಅಂತ. ಬಟ್ ಅದೇನೋ ನನಗೆ ಸರಿ ಹೋಗಿಲ್ಲ. ಅದಕ್ಕೆ ನಾನು ಏನು ಅಂದ್ಕೊಂಡೆ ಅಂದರೆ ಡೈಲಿ ಹದಿನೈದು ನಿಮಿಷ, ಡೈಲಿ ಹದಿನೈದು ನಿಮಿಷ. ನೀವು ನಂಬಲ್ಲ, ಯಾವ ಬಟ್ಟೆಗಳು ಮಡಚದೇ ಇಲ್ಲ ನಮ್ಮ ಮನೇಲಿ, ಆಯಿತಾ? ನೆಕ್ಸ್ಟ್ ಡೇ ಅಟ್ಲೀಸ್ಟ್ ಮಡ್ಚಿರ್ತೀವ, ಒಂದು ವಾರಗಟ್ಟಲೆ ಅಂತೂ ಹಾಕಿರಲ್ವ. ಸೊ ಆ ರೀತಿ ನಾವು ಬಟ್ಟೆ ಮಡ್ಚೋದನ್ನು ನಾನು ಆ ಆ ರೀತಿ ಮಾಡಿಕೊಂಡೆ. ಸೊ ಆ ರೀತಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದು ಟೈಮ್ ಕೊಡೋದು, ಟೈಮ್ ಸ್ಲಾಟ್ ಒಂದು ಹದಿನೈದು ನಿಮಿಷಕ್ಕೆ ಇಷ್ಟು ಕೆಲಸ ಮಾಡೋದು ಅಂತ ಕರೆಕ್ಟಾಗಿ ಮಾಡಿಕೊಂಡ್ರೆ ನಾವು ಪ್ರೋಕ್ರಾಸ್ಟಿನೇಷನ್ ಮಾಡೋದೇ ಇಲ್ಲ.
ನೆಕ್ಸ್ಟ್ ಲೋ ಎನರ್ಜಿ, ಕಡಿಮೆ ಎನರ್ಜಿ ಇದ್ದರೆ ಯಾರಿಗಾನ ಕೆಲಸ ಮಾಡಬೇಕು ಅಂತ ಅನಿಸಲ್ಲ. ಸೊ ಅದಕ್ಕೆ ಹೆಲ್ದಿ ಡಯೆಟ್ಟು, ಒಳ್ಳೆ food, energy rich food, dry fruits, fruits ಎಲ್ಲ ತೊಗೊಂಡ್ರೆ ಎನರ್ಜಿ ಲೆವೆಲ್ ಮೇಂಟೈನ್ ಮಾಡ್ಕೋಬೋದು. ನೆಕ್ಸ್ಟ್ ಏನು ರೀಸನ್ನು ಅಂದರೆ, ನಿದ್ದೆ ಸರಿಯಾಗಿ ಆಗಿಲ್ಲ ಅಂದರೆ LAZINESS ಎಲ್ಲ, ಒಂದು ಕೆಲಸ ಮಾಡಬೇಕು ಅಂತಲೂ ಅನಿಸಲ್ಲ. ಸೊ ಪ್ರಾಪರ್ ಸ್ಲೀಪ್ ನಿಮ್ಮ ಬಾಡಿಗೆ ಎಷ್ಟು ಬೇಕು. ಸ್ಟಾರ್ಟಿಂಗ್ ಎಂಟು ಅವರ್ ನಿದ್ದೆ ಮಾಡ್ತಿದ್ದೀರಾ ಅಂದರೆ ಎಂಟು ಅವರ್ ನಿದ್ದೆ ಮಾಡಿ ಆಯಿತಾ. ಗ್ರ್ಯಾಜುಲಿ ಏಳು ಅವರ್ಗೆ ಬನ್ನಿ, ಗ್ರ್ಯಾಜುಲಿ ಸಿಕ್ಸ್ ಅವರ್ಸಿಗೆ ಬನ್ನಿ, ಸಿಕ್ಸ್ಗಿಂತ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಅದು more than enough. Six hours to seven hours ಜಾಸ್ತಿ ಅದು ಆರಾಮಾಗಿ ಬಾಡಿ ಏನೂ ಸ್ಟ್ರೇನ್ ಆಗೋದು ಆ ಥರ ಎಲ್ಲ ಏನೂ ಅನಿಸಲ್ಲ. ನಾನೇ ಎಕ್ಸಾಂಪಲು, ಬಟ್ ನನ್ನ ಥರನೇ ಎಲ್ಲರೂ ಇರಬೇಕು ಅಂತಲ್ಲ, ನೋಡ್ಕೊಳ್ಳಿ. ನಿಮಗೆ ಬೇಕಾದ್ರೆ ಸಿಕ್ಸ್ ಅವರ್ಸ್ ಕಷ್ಟ ಆಗುತ್ತೆ ಅಂದರೆ ಏಯ್ಟ್ ಅವರ್ಸ್ ನಿದ್ದೆ ಮಾಡಿ, ಅದನ್ನು ನೀಟಾಗಿ ಒಂದೊಳ್ಳೆ ಸೌಂಡ್ ಸ್ಲೀಪ್ ಅಂತ ಹೇಳ್ತಾರಲ್ಲ, ಗಾಢ ನಿದ್ರೆ ಮಾಡಿ ಎದ್ಬಿಟ್ರೆ ಅಂತೂ ಇಡೀ ದಿನ ಆ್ಯಕ್ಟಿವ್ ಆಗಿರ್ಬೋದು. ನೆಕ್ಸ್ಟು ರೊಟೀನ್ ಇಲ್ಲ, ಈ ಟೈಮ್ಗೆ ಈ ಕೆಲಸ ಮಾಡಬೇಕು, ಈ ದಿನ ಈ ಕೆಲಸ ಮಾಡಬೇಕು ಅಂತ ಒಂದು ರೊಟೀನ್ ಸೆಟಪ್ ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಮೈಂಡ್ ಸೆಟ್ ಇರಲ್ಲ ಈ ಕೆಲಸ ಮಾಡಿಬಿಡ್ಬೇಕು ಅಂತ. ಸೊ ರೊಟೀನ್ನ ಸೆಟಪ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ತಲೆಯಲ್ಲಿ ಏನಾದರೂ ಓವರ್ ಥಿಂಕ್ ಮಾಡ್ತಾ ಇರ್ತೀವಿ, ಬೇರೆ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾಯಿದ್ದೀವಿ, ಸ್ಟ್ರೆಸ್ ಇದೆ ಅಂದರೆ ನಮಗೆ ಇಲ್ಲಿ ಕೆಲಸದ ಕಡೆ ಸ್ವಲ್ಪ LAZINESS ಫೀಲ್ ಆಗುತ್ತೆ. ಇಲ್ಲ ಏನು ಮಾಡೋದು ಬಿಡು, ತಲೆಯಲ್ಲಿ ಸಿಕ್ಕಾಪಟ್ಟೆ ಬೇರೆ ವಿಷಯಗಳು ಓಡ್ತಾ ಇದೆ ಅಂದರೆ ಯಾರಿಗಾನ ಅಷ್ಟೇ, ತಲೇಲಿ ಬೇಜಾರಾಯಿತು, ಏನೋ ಇಡೀ ದಿನ ಮೂಡ್ ಔಟ್ ಆಯಿತು, ಯಾರ್ದೋ ಜೊತೆ ಜಗಳ ಆಯಿತು ಅಂದರೆ ಕೆಲಸ ಮಾಡಬೇಕು ಅಂತ ಅನಿಸಲ್ಲ, LAZINESS ಫೀಲ್ ಆಗ್ತಾಯಿರತ್ತೆ. ಸೊ ಫಸ್ಟ್ ಏನು ಅಂದರೆ ಆ ಓವರ್ ಥಿಂಕಿಂಗು, ಆ ಪ್ರಾಬ್ಲಮ್ನ ಫಸ್ಟಿಂದ ತಲೆ ತಲೆಯಿಂದ ತೆಗ್ದು ಹಾಕಿ. ನಾವು ಅಂದ್ಕೊಳ್ಳೋದೇನು ಅಂದರೆ ಅದು ಸಾಲ್ವ್ ಆದಮೇಲೆ ಕೆಲಸ ಮಾಡೋಣ ಅಂತ. ಇನ್ನೊಂದು ನಿಜ ಏನು ಅಂದರೆ ನಾವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಅದು ಮರ್ತೋಗುತ್ತೆ, ಸ್ವಲ್ಪ ಮಟ್ಟಕ್ಕನ ರಿಲ್ಯಾಕ್ಸ್ ಅಂತ ಆಗ್ತಾಯಿರುತ್ತೆ. ನೀವು ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಡಿ. ನಾನು ಯಾವಾಗಲೂ ಹೇಳೋಂಗೆ ನಂಗೆ ತುಂಬ ಬೇಜಾರಾದಾಗ, ತುಂಬ ಸುಸ್ತಾದಾಗ, ಏನಾದರೂ ನನಗೆ ಇಷ್ಟ ಆಗದೇ ಇರೋ ಸಿಚುವೇಶನ್ಸ್ ಏನಾದರೂ ಆದಾಗ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತೀನಿ ನಾನು. ಏನಾದರೂ ಕ್ಲೀನಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು, ಮಕ್ಕಳಿಗೆ ಓದಿಸೋಂಥದ್ದು, ಈ ಥರ ಏನಾದರೂ ಜಾಸ್ತಿ ಸೆಲೆಕ್ಟ್ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ರೆ ನಾವು ಸ್ವಲ್ಪ ಆ್ಯಕ್ಟಿವಾಗಿ ಎಂಗೇಜಿಂಗ್ ಆಗಿರ್ತೀವಲ್ವ, ತಲೆ ಅಷ್ಟು ಖಾಲಿಯಾಗಿ ಇರಲ್ಲ. ನೆಕ್ಸ್ಟ್ ಇಂಟ್ರೆಸ್ಟೇ ಇರಲ್ಲ ಆ ಕೆಲಸದ ಬಗ್ಗೆ. ಈಗ ನಿಮ್ಗೆ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇರುವಂಥ ಶಾಪಿಂಗ್ ಕೆಲಸ ಹೇಳಿದ್ರೆ ಬೇಡ ಅಂತ ಹೇಳ್ತೀವ? ಇಲ್ಲ ಅಲ್ವಾ, ಖುಷಿಯಿಂದ ಮಾಡ್ತೀವಿ. ಶಾಪಿಂಗ್ ಅನ್ನೋದು ಒಂದು ಕೆಲಸನೇ ಆಯಿತಾ. ಆ ಥರನೇ ನಿಮಗೆ ಇಂಟ್ರೆಸ್ಟ್ ಇರುವಂಥ ಕೆಲಸಗಳನ್ನ ಕೊಟ್ಟರೆ ನೀವು ಮಾಡ್ತೀರ. ಬಟ್ ನಮಗೇನು ಅಂದರೆ ನಾವು ಮಾಡುವಂಥ ಕೆಲಸದಲ್ಲೇ ಇಂಟ್ರೆಸ್ಟ್ ತೊಗೊಳ್ಳೋದು ಇಂಪಾರ್ಟೆಂಟು. ಎಲ್ಲ ಕೆಲಸನೂ ನಮ್ಗೆ ಇಂಟ್ರೆಸ್ಟಿಂಗ್ ಆಗಿರಬೇಕು ಅಂತ ಏನಿಲ್ಲ ಆಯಿತಾ. ಒಂದು ನಾವು ಮಾಡುವಂಥ ಕೆಲಸನ ಇಂಟ್ರೆಸ್ಟಿಂಗ್ ಮಾಡ್ಕೋಬೇಕದು. ಯಾವ ರೀತಿ ಮಾಡ್ಕೊಳ್ಳೋದು, ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ. ಅಂದರೆ ಈಗ ಒಂದು ನಾನು ಹೇಳಿದ್ನಲ್ಲ, ಯಾವ ಟೈಮಲ್ಲಿ ನೀವು ಆ್ಯಕ್ಟಿವ್ ಆಗಿರ್ತೀರಾ, ಅಥವಾ ನನಗೆ ನಿಜ ಹೇಳ್ತೀನಿ, ಇದು ಸಿಂಪಲ್ ಆದರೂ ಕೂಡ ನನಗೆ ಪಾತ್ರೆ ತೊಳೆಯೋದು ಅಂದರೆ, ನನಗೆ ಈ ಸೋಪಲ್ಲಿ ಪಾತ್ರೆ ತೊಳೆಯೋದು ಅಂದರೆ ನನಗೆ ಇಂಟ್ರೆಸ್ಟೇ ಬರಲ್ಲ ಆಯಿತಾ. ಅದು ಒಂಥರ ವೈಟ್ ವೈಟ್ ಎಷ್ಟೇ ಉಜ್ಜಿದ್ರು ಕೂಡ ಸ್ವಲ್ಪ ವೈಟ್ ವೈಟ್ ಥರ ಇರುತ್ತೆ. ನಂಗೆ ಅದೇನೋ ಅಲ್ಲಿ ಅದು ತಪ್ಪು ಅಂತಲ್ಲ, ಅದನ್ನು ಯೂಸ್ ಮಾಡೋದು ಇದು ಅಂತನಲ್ಲ, ಒಬ್ಬೊಬ್ರಿಗೂ ಒಂದೊಂದು ಥರ ಪ್ರಿಫರೆನ್ಸ್ ಆಯಿತಾ. ನಂಗೆ ಆ ಸೋಪ್ ಅನ್ನೋದು ಕೆಲವು ಸತಿ ಇಷ್ಟನೇ ಆಗಲ್ಲ.
ಅದಕ್ಕೆ ನಾನು ಯಾವಾಗ್ಲೂ ಜೆಲ್ಲೇ ಯೂಸ್ ಮಾಡ್ತೀನಿ, liquid gel, Vim gel, Pril gel. ಅದೊಂಥರ ನನಗೆ ಇಂಟ್ರೆಸ್ಟ್ ತರುತ್ತೆ. ಇಲ್ಲ ಅದೊಂಥರ ಘಮ ಘಮ ಅಂತ ಇರುತ್ತೆ ಪಾತ್ರೆ ತೊಳಿಬೇಕಾದ್ರೆ, ಆಮೇಲೆ ನೀಟಾಗಿ ಶೈನ್ ಆಗುತ್ತೆ. ಸೊ ಆ ರೀತಿ ನನಗೆ ಇಂಟ್ರೆಸ್ಟ್ ಬರುತ್ತೆ. ಆ ರೀತಿ ಥಿಂಕ್ ಮಾಡಿಕೊಂಡು ನಾನು ಕೆಲಸನ ಇಂಟ್ರೆಸ್ಟಿಂಗ್ ಮಾಡ್ಕೋಬೋದು ಅಷ್ಟೇ. ನೆಕ್ಸ್ಟ್ ಬಂದು ಡಿಸ್ಟ್ರಾಕ್ಷನ್ಸ್ ಜಾಸ್ತಿ, ಫೋನ್ ಕಾಲ್ ಬರೋದು, ಬೇರೆಯವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಬೇರೆ ಕೆಲಸ ಮಾಡ್ಕೊಳ್ಳೋವಂಥದ್ದು. ಸೊ ನಾವು ಏನು ಕೆಲಸ ಮಾಡ್ತಾ ಇರ್ತೀವಿ ಅದನ್ನು ಬಿಟ್ಟು ಬೇರೆ ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಡಿಸ್ಟ್ರಾಕ್ಷನ್ಸ್ ಕಡಿಮೆ ಇರಬೇಕು. ನಾವು ಅನ್ಕೋಬೇಕು, ಇಲ್ಲ ನಂದು ಪ್ರಿಫರೆನ್ಸ್ ಇದು, ಫಸ್ಟ್ ನಾನು ಈ ಕೆಲಸ ಮಾಡಬೇಕು ಅಂತ ಆ ಡಿಸ್ಟ್ರಾಕ್ಷನ್ಸ್ ಎಲ್ಲ ಬಿಟ್ಟು ಈ ಕೆಲಸನ ಮಾಡಬೇಕು. ನೆಕ್ಸ್ಟ್ ಮೋಟಿವೇಶನ್ ಇಲ್ಲ ಅಂದರೂ ಯಾವ ರೀತಿ ಕೆಲಸ ಮಾಡ್ಕೊಳ್ಳೋದು ಅಂದರೆ ಡಿಸಿಪ್ಲಿನ್. ಈ ಟೈಮಿಗೆ ಈ ಕೆಲಸ ಆಗಲೇಬೇಕು. ಆ ಮಿಲ್ಟ್ರಿ ಜರ್ನಲೆಲ್ಲ ಅವರೆಲ್ಲ ಹೀಗೆ ಅಲ್ವ, ಅವ್ರ ಲೈಫಲ್ಲಿ ಅಷ್ಟು ಡಿಸಿಪ್ಲಿನ್ಡ್ ಆಗಿರ್ತಾರೆ, ಪ್ರತಿಯೊಂದು ಅಚ್ಚುಕಟ್ಟಾಗಿ ಆ ಟೈಮಲ್ಲೇ ಮಾಡ್ಕೊಂಡು ಹೋಗ್ತಾರೆ. ಸೊ ಆ ರೀತಿ ನಮ್ಮ ಲೈಫೂ ಡಿಸಿಪ್ಲಿನ್ಡ್ ಆಗಿದ್ದರೆ ನಮ್ಗೆ ಯಾವ್ದು ಮೋಟಿವೇಶನ್ ಬೇಡ, ಆಗ್ತಾ ಇರುತ್ತೆ ಆಟೋಮೆಟಿಕ್ಕಾಗಿ ಕೆಲಸಗಳಾಗ್ತಾ ಇರುತ್ತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು, ಅದಾಗಿದ ತಕ್ಷಣ ಇದು, ಇದಾಗಿದ ತಕ್ಷಣ ಅದು, ಫಸ್ಟು ಪೂಜೆ ಮಾಡ್ಕೊ. ಸಂಜೆ ಈಗ ನಮ್ಮ ಮನೇಲಂತೂ ಡೈಲಿ ಆರು ಗಂಟೆಗೆ ಪೂಜೆ, ಸಂಜೆ ಹೊತ್ತು ಡೈಲಿ ಆಯಿತಾ. ಆರು ಗಂಟೆಗೆ ಪೂಜೆ ಆಗುತ್ತೆ ಅಂದರೆ ಮುಗ್ದಿದ ತಕ್ಷಣ ಏನೋ ಒಂದು ಓದಿಸೋದು ಮಕ್ಕಳು, ಇದೊಂದು ಮೆಥಡು ಫಾಲೋ ಮಾಡ್ತಾಯಿದ್ದೀವಿ. ಏನು ಅಂದರೆ ಒಂದು ಒಂದು ಫೈವ್ ಸಿಕ್ಸ್ ಡೇಸಿಂದ ಅಂತ ಅಂದ್ಕೊಳ್ಳಿ, ಆರು ಗಂಟೆಗೆ ಪೂಜೆ ಮಾಡ್ಬೇಕಾದ್ರೆ ಡೆಫಿನೆಟ್ಲಿ ನನ್ನ ಮಕ್ಕಳು ಅಲ್ಲಿ ಬಂದು ನಿಂತ್ಕೋಬೇಕು. ಅಥವಾ ಏನೋ ತುಂಬ ಏನೋ ಇಂಪಾರ್ಟೆಂಟ್ ಮಾಡ್ತಿದ್ದಾರೆ ಅಂದರೆ ಒಂದು ಐದು ನಿಮಿಷ ಆದಮೇಲಾದರೂ ಬಂದು ಕೈ ಮುಗಿದು ಹೋಗಬೇಕು. ಆ ಥರ ಏನಾದರೂ ಒಂದು ಡಿಸಿಪ್ಲೀನು, ಚಿಕ್ಕ ಪುಟ್ಟ ಡಿಸಿಪ್ಲಿನ್ಸೇ ಕಲಿತಾ ಇದ್ದು ಕಲಿಸ್ತಾ ಇದ್ದರೆ ಅವ್ರಿಗೂ ಅನಿಸುತ್ತೆ, ಹೌದು ಇದೆಲ್ಲ ಮಾಡ್ಕೋಬೇಕು, ಡಿಸಿಪ್ಲಿನ್ಡಾಗಿ ಇರಬೇಕು ಅಂತ. ಸೊ ಆ ರೀತಿ ನಂದು ಬೇರೆ ಟೈಮಿಂಗ್ಸ್, ಈಗ ಐದುವರೆಗೆಲ್ಲ ಬಟ್ಟೆ ಒಗೆದಿದ್ದೀನಿ ಅಂದರೆ ಒಂದು ರೌಂಡು ಕೈ ಕಾಲು ತೊಳ್ಕೊತೀನಿ, ಇಲ್ಲಾಂದರೆ ಬಂದಿದ ತಕ್ಷಣ ಸ್ನಾನ ಮಾಡಿರ್ತೀನಿ. ಏನೋ ಒಂದು ಆ ಥರ ಶೆಡ್ಯೂಲ್ ಆಗ್ತಾ ಇರುತ್ತೆ. ಬಟ್ ಒಂದೇ ದಿನ ಪ್ರತಿ ದಿನವೂ ಹಾಗೆ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಬಟ್ ಈ ನಡುವೆ ನಾನು ಒಂದು ಫೈವ್ ಸಿಕ್ಸ್ ಡೇಸಿಂದ ಫಾಲೋ ಮಾಡ್ತಾ ಇರೋದು ಅದು ನನಗೊಂಥರ ಪಾಸಿಟಿವಿಟಿ ಅಂತ ಅನಿಸುತ್ತೆ. ಒಂದು ಆರು, ಆರು ಕಾಲು, ಆರೂವರೆ ಆ ಟೈಮಲ್ಲಿ ನೀವೂ ಅಷ್ಟೇ ಪೂಜೆ ಮಾಡಿ ನೋಡಿ, ಆ ದೀಪದ್ದು ಮಾತ್ರ ಅಷ್ಟು ಅಷ್ಟು ಪಾಸಿಟಿವ್ ವೈಬ್. ನಾನು ಫಸ್ಟ್ ಆಫ್ ಆಲು ಫಸ್ಟೆಲ್ಲ ವಾರದ ದಿನ ಆ ಥರ ಏನಾದರೂ ಪೂಜೆ ಮಾಡ್ತಿದ್ದೆ. ಅತ್ತೆ ಇದ್ದರೆ ಅತ್ತೆ ಪೂಜೆ ಮಾಡ್ತಾರೆ, ಹಸ್ಬೆಂಡ್ ಇದ್ದರೆ ಹಸ್ಬೆಂಡ್ ಪೂಜೆ ಮಾಡ್ತಾರೆ, ಆ ಥರ. ಬಟ್ ಈ ನಡುವೆ ನನಗನ್ಸೋದು ನಾನೇ ಡೈಲಿ ಸಂಡೇ ಆಗಿರಲಿ ಏನೇ ಆಗಿರಲಿ ಕೂಡ ಒಂದು ಎರಡು ಹೊತ್ತು ದೀಪ ಹಚ್ಚಿದ್ರೆ ಮಾತ್ರ ತುಂಬ ಪಾಸಿಟಿವ್ ಅಂತ ಅನಿಸ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಟೈಮ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡ್ಕೊಳ್ಳಲ್ಲ. ನಮಗೆ ಬೇರೆ ಕೆಲಸಕ್ಕೆ ನಾವು ತುಂಬ ಟೈಮ್ ಕೊಟ್ಟಾಗ ಇಂಪಾರ್ಟೆಂಟ್ ಟೈಮ್ಗೆ ಇಂಪಾರ್ಟೆಂಟ್ ಕೆಲಸಕ್ಕೆ ಟೈಮ್ ಕೊಡೋಕ್ಕಾಗಲ್ಲ. ಸೊ ಕರೆಕ್ಟಾಗಿ ಟೈಮ್ನ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಯಾವ ಟೈಮಲ್ಲಿ ಯಾವ ಕೆಲಸ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು ಅಂತ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕರೆಕ್ಟಾಗಿರಬೇಕು. ನೆಕ್ಸ್ಟ್ ನೀವು ಯಾವಾಗಲೇ ನೋಡಿ, ಈ ಮೈದಾ ರಿಲೇಟೆಡ್ಡು ಮತ್ತು ಶುಗರ್ ರಿಲೇಟೆಡ್ಡು ಫುಡ್ ಪ್ರಾಡಕ್ಟ್ಸ್ನ ತೊಗೊಂಡಾಗ, ಪಿಜ್ಜಾ, ಬರ್ಗರು, ಪಪ್ಸು, ಈ ಬೇಕ್ರಿ ಐಟಮ್ಸ್ ತಿಂದಾಗ, ಮತ್ತು ತುಂಬ ಜ್ಯೂಸ್ ಕುಡಿದಾಗ, ಮತ್ತು ಇನ್ನೊಂದು ಬೇಕಾದ್ರೆ ಮದುವೆ ಮನೇಲಿ ಊಟ ಮುಗಿಸ್ಕೊಂಬಂದಾಗ, ಏನಾದ್ರು ಫಂಕ್ಷನ್ಸು ಪಾರ್ಟಿ ಮುಗಿಸ್ಕೊಂಡು ಊಟ ಮಾಡ್ಕೊಂಬರ್ತೀವಲ್ವ, ಆಗ ಎಷ್ಟು ಲೇಝಿ ಫೀಲ್ ಆಗುತ್ತೆ ಅಂದರೆ ಫಸ್ಟ್ ಏನು ಅನಿಸ್ತಾ ಇರುತ್ತೆ ಹೇಳಿ, ಆ ಡ್ರೆಸ್ ಚೇಂಜ್ ಮಾಡಿ ಅದೆಲ್ಲ ಅದು ಜ್ಯುವೆಲ್ಸ್ ಎಲ್ಲ ಸೈಡಿಗಿಟ್ಟು ಫಸ್ಟು ಒಂದು ಕಂಫರ್ಟ್ ಡ್ರೆಸ್ನ ಹಾಕ್ಕೊಂಡು ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಏಕೆಂದರೆ ಫುಡ್ಡು ಅಷ್ಟು ಮ್ಯಾಟ್ರಾಗುತ್ತೆ. ಒಂದು ಬ್ಯಾಡ್ ಡಯಟ್ ರೆಗ್ಯುಲರ್ ಬೇಸಿಸಲ್ಲಿ ತುಂಬ ಶುಗರು, ತುಂಬ ಮೈದಾ, ತುಂಬ ಫುಡ್ಡು, ನಾರ್ಮಲ್ ಫುಡ್ಡನ್ನೇ ರೈಸು, ಚಪಾತಿ ಎಲ್ಲ ಜಾಸ್ತಿ ತಿಂದಾಗ ನಮ್ಮ ಬಾಡಿಯಲ್ಲಿ ಲೆಥರ್ಜಿಕ್ ಫೀಲಿಂಗು, ಅಂದರೆ ತುಂಬ ಬಾಡಿ ಹೇಗೆ ಎನರ್ಜಿ ಯೂಸ್ ಆಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಎನರ್ಜಿ ಕೆಲಸಕ್ಕೆ ಅಂತ ಯೂಸ್ ಮಾಡ್ಕೋಬೇಕು. ಬಟ್ ನಮ್ಮ ಬಾಡಿ ಎನರ್ಜಿ ಎಲ್ಲನೂ ಅಲ್ಲಿ ಏನು ತಿಂದಿರ್ತೀವಲ್ವ ಅದನ್ನು ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಹೊರಟೋಗಿರುತ್ತೆ. ಸೊ ಬಾಡಿಗೆ ಎನರ್ಜಿ ಇಲ್ಲ, ಸುಸ್ತು ಅಂತ ಅನಿಸ್ತಾ ಇರುತ್ತೆ. ಸೊ ನಾವು ಏನು ಫುಡ್ ತಿಂತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. Next exercise. ನಾವು ನಮ್ಮ ಬಾಡಿಗೆ ಸಣ್ಣ ಮಾಡೋಕ್ಕೆ, ಇಂಚ್ ಲಾಸ್ ಮಾಡೋಕ್ಕೆ ಎಕ್ಸಸೈಸ್ ಮಾಡೋದು ಕರೆಕ್ಟೇ, ಇಲ್ಲ ಅಂತಲ್ಲ, ಅದೂ ಆಗುತ್ತೆ. ಬಟ್ ನಮ್ಮ ಬಾಡಿನ ಆ್ಯಕ್ಟಿವ್ ಮಾಡೋಕ್ಕೂ ಕೂಡ ನಾವು ಎಕ್ಸಸೈಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸಸೈಸಸ್ಸು ಇದೆಲ್ಲ ಮಾಡಿಕೊಂಡಾಗ ನಮ್ಮಲ್ಲಿ ಏನಾದರೂ ಒಂದು ಲೆಥರ್ಜಿಕ್ ಫೀಲಿಂಗ್, ಯಾವಾಗಾದ್ರು ಬೆಳಗ್ಗೆ ಎದ್ದು ಒಂದು ಸಿಂಪಲ್ ವಾಕಿಂಗ್ ಹೋಗಿ ನೋಡಿ, ಯಾವಾಗಲೂ ಎಷ್ಟು ಆ್ಯಕ್ಟಿವ್ ಆಗಿರ್ತೀರ ಇಡೀ ದಿನ ಅಂದರೆ. ಏಕೆಂದರೆ ನಮ್ಮ ಬಾಡಿ ಸ್ವಲ್ಪ ಮಸಲ್ಸ್ ಎಲ್ಲ ಲೂಸ್ ಆಗಿರುತ್ತೆ, ಫ್ಲೆಕ್ಸಿಬಲ್ ಆಗಿರುತ್ತೆ, ಆರಾಮಾಗಿ ಕೆಲಸ ಮಾಡ್ಕೋಬೋದು. ಸೊ ಆ ರೀತಿ ಎಕ್ಸಸೈಸಸ್ಸು ಕೂಡ ತುಂಬ ಮ್ಯಾಟ್ರಾಗುತ್ತೆ. ಒಂದು ನೆಗೆಟಿವ್ ಮೈಂಡ್ಸೆಟ್ಟು, ಯಾವಾಗಲೂ ಏನೋ ಒಂದು ಸ್ಟ್ರೆಸ್ಸಲ್ಲೇ ಲೈಫಲ್ಲಿ ಲೀಡ್ ಮಾಡ್ತಾಯಿದ್ರೆ ಕೆಲಸ ಮಾಡಬೇಕು ಅಂತ ಮೂಡೇ ಬರಲ್ಲ. ಆಮೇಲೆ ಸುಮಾರು ಜನ ಒಂದು ಪರ್ಫೆಕ್ಟ್ ಟೈಮ್ ಹುಡುಕ್ತಾ ಇರ್ತಾರೆ, ಈ ಟೈಮ್ ಬಂದಾಗ ನಾವು ಕೆಲಸ ಮಾಡ್ತೀವಿ ಅಂತ. ಆ ಪರ್ಫೆಕ್ಟ್ ಟೈಮ್ ಅನ್ನೋದು ಯಾವಾಗಲೂ ಬರಲ್ಲ. ನಾವು ಅಂದ್ಕೊಳ್ಳೋದಷ್ಟೇ, ಈ ಕೆಲಸ ಬೋರು, ತುಂಬ ಕೆಲಸ ಆಯಿತು ಅಂತ. ತುಂಬ ಕೆಲಸ ಆಯಿತು ಅಂತ ನಾವು ಯಾವಾಗ ಅನ್ಕೋತೀವಲ್ವ, ಆಗಲೇ ತಲೆಯಲ್ಲಿ ಮೈಂಡ್ ಸ್ಟಾಪ್ ಆಗಿಬಿಡುತ್ತೆ. ಅದನ್ನು ದೊಡ್ಡ ಕೆಲಸನ ಚಿಕ್ಕ ಚಿಕ್ಕದಾಗಿ ಡಿವೈಡ್ ಮಾಡ್ಕೊಂಡು ಕೆಲಸ ಮಾಡಿ ನೋಡಿ, ನಮಗೆ ಅಷ್ಟೊಂದು ಸ್ಟ್ರೈನ್ ಅಂತ ಅನಿಸಲ್ಲ. ಆಮೇಲೆ ಕೆಲವು ಎಷ್ಟೋ ಮನೆಗಳಲ್ಲಿ ಆಯಿತಾ, ಯಾರೇನು ಕೇಳ್ತಾರೆ ನಮಗೆ, ನಮ್ಮ ಮನೇಲೂ ಅಷ್ಟೇ, ಯಾರು ಏನು ನೀನು ಏನಕ್ಕೆ ಪಾತ್ರೆ ತೊಳೆದಿಲ್ಲ, ನೀನು ಏನಕ್ಕೆ ಬಟ್ಟೆ ಒಗ್ದಿಲ್ಲ ಅಂತ ಯಾರೂ ಏನೂ ಕೇಳಲ್ಲ ಆಯಿತಾ. ಅಕೌಂಟಬಿಲಿಟಿ ಏನು ಯಾರಿಗೂ ಏನೂ ಹೇಳಬೇಕು ಅಂತ ಏನಿಲ್ಲ, ಬಟ್ ಎಲ್ಲರೂ ಅರ್ಥ ಮಾಡ್ಕೋತಾರೆ ನನಗೆ ನನಗೆ ಹೊರಗಡೆನೇ ಎಷ್ಟು ಕೆಲಸ ಇರುತ್ತೆ, ಅವ್ರಿಗೆ ಗೊತ್ತು ನಾನು ಒಂದು ಟೈಮಲ್ಲಿ ನಾನು ಕೆಲಸ ಮಾಡೇ ಮಾಡ್ತೀನಿ ಅಂತ. ಯಾರೂ ಒಬ್ಬರು ನನ್ನ ಕ್ವಶನ್ ಮಾಡಲ್ಲ, ಏನಕ್ಕೆ ಕೆಲಸ ಮಾಡಿಲ್ಲ, ಏನಕ್ಕೆ ಮುಗಿಸಿಲ್ಲ ಅಂತ ಆಯಿತಾ. ಬಟ್ ನಾನು ಅವ್ರು ಯಾರೂ ಕೇಳಲ್ಲ ಅಂತ ನಾನು ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ನನ್ನ ಜವಾಬ್ದಾರಿ ಏನು ನಾನು ಮಾಡ್ತಾನೇ ಇರಬೇಕು. ನನ್ನ ಹೆಲ್ತ್ ಕಂಡೀಷನ್ಸ್ ನೋಡಿಕೊಂಡು, ನನಗೆ ಸುಸ್ತಾಗಿರೋ ಕಂಡೀಷನ್ಸ್ನ ನೋಡ್ಕೊಂಡು ನಾನು ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಸೊ ಆ ರೀತಿ ನಮಗೆ ನಾವು ಅಕೌಂಟಬಲ್ ಆಗಿರಬೇಕು, ಅಂದರೆ ನಮಗೆ ನಾವು ಆನ್ಸರ್ ಮಾಡ್ಕೋಬೇಕು, ನಾವು ಎಷ್ಟು ಜವಾಬ್ದಾರಿಯಿಂದ ಕೆಲಸಗಳನ್ನ ಮಾಡ್ಕೋಬೇಕು ಅಂತ. ಸೊ ನೆಕ್ಸ್ಟ್ ಕಂಪ್ಯಾರಿಸನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ಅವ್ರು ಹಾಗಿದ್ದಾರೆ, ಇವ್ರು ಈ ಥರ ಇದ್ದಾರೆ, ನಮ್ಮ ರಿಲೇಟಿವ್ ಆ ಥರ ಕೆಲಸ ಮಾಡ್ಕೋತಾರೆ. ನಿಮ್ಮ ಸ್ಟೈಲಲ್ಲೇ ನೀವು ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆಮೇಲೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಯಾರೋ ಏನೋ ಹೊಗಳ್ತಾರೆ ನಮ್ಮನ್ನು ಅಂತ. ಇದೆಲ್ಲ ಎಕ್ಸ್ಪೆಕ್ಟ್ ಮಾಡೋದ್ರಿಂದ LAZINESS ಅನ್ನೋದು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಅದಕ್ಕೆ ಆದಷ್ಟು ನಮಗೆ ನಾವು ಜವಾಬ್ದಾರಿಯಿಂದ ನಾನು ಯಾವ ರೀತಿ ಕೆಲಸಗಳನ್ನ ಮಾಡಿಕೊಂಡ್ರೆ ನಾನು ಆ್ಯಕ್ಟಿವ್ ಆಗಿರ್ತೀನಿ, ಯಾವ ರೀತಿ ಇಂಟ್ರೆಸ್ಟಿಂಗ್ ಮಾಡ್ಕೋಬೇಕು, ಈ ರೀತಿ ನಾವೇ ಡಿಸೈಡ್ ಮಾಡ್ಕೋಬೇಕು. ಯಾಕಂದರೆ ನಾವು ವೈಫಾಗಿ, ಕರೆಕ್ಟಾಗಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು, ಕೆಲಸಗಳನ್ನ ಮಾಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮ್ಯಾನೇಜಿಂಗೇ ತುಂಬ ಇಂಪಾರ್ಟೆಂಟ್. ನಾವು ಲೇಸಿಯಾಗಿ ಕುತ್ಕೊಂಡ್ಬಿಟ್ರೆ ಯಾವ ಕೆಲಸಗಳನ್ನೂ ಆಗಲ್ಲ. ಆಮೇಲೆ ಎಲ್ಲ ನಮ್ಮ ತಲೆ ಮೇಲೆ ಬರೋದು, ತುಂಬ ಬರ್ಡನ್ ನಮಗೆ ಆಗೋದು. ಸೊ ಆ ಬರ್ಡನ್ ತೊಗೊಳ್ದೆ ಆರಾಮಾಗಿ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಈ LAZINESSನ ತೆಗಿಯೋಕ್ಕೆ ಏನು ಬೆಸ್ಟ್ ಟ್ರಿಕ್ಸ್, ನಾನು ಯೂಸ್ ಮಾಡೋದು ಏನು, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೋದು ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಡೆಫಿನೆಟ್ಲಿ ಆಯಿತಾ, LAZINESSನ ಪಕ್ಕಕ್ಕಿಟ್ಟರೆ ನಮ್ಮಷ್ಟು ಆ್ಯಕ್ಟಿವ್ ಆಗಿ, ನಮ್ಮಷ್ಟು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ಕೊಳ್ಳೋ ಅಂಥವ್ರು ಇನ್ನೊಬ್ಬರಿಲ್ಲ. ಅದು ನಮಗೆ ಗೊತ್ತು. ನಾವು ಒಂದು ಸತಿ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಯಾವ ರೀತಿ ಮಾಡ್ಕೋತೀವಿ ಅಂತ ನಮಗೆ ಗೊತ್ತು. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಒಂದು ಅವ್ರಿಗೂ ಹೆಲ್ಪ್ ಆಗುತ್ತೆ. ನಿಮ್ಗೆ ಅನಿಸಿದ್ರೆ ಮಾತ್ರ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು, ಹೆಲ್ಪ್ ಆಯಿತು ಅನಿಸಿದ್ರೆ ಅವ್ರಿಗೂ ಶೇರ್ ಮಾಡಿ. ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.